Hi friends, good afternoon. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಆಫ್ಟರ್ನೂನ್ ಒಂದು ಕಾಲಾಗಿದೆ. ಇವಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ರೀಸನ್ ಏನಂದರೆ ಇಷ್ಟೊತ್ತು ಮಧ್ಯಾಹ್ನದಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ ಲೈಕ್ ನಾವು ಊರಿಗೆ ಹೋಗೋದಿತ್ತು. ಏನಕ್ಕೆ ರೀಸನ್ ಅಂದರೆ ಮಗನ ಸ್ಕೂಲಿಂದ ಕಾಲ್ ಬಂದಿತ್ತು, ಮಗುಗೇನೋ ವ್ಯಾನಲ್ಲಿ ಮಕ್ಕಳೇನೋ ದೊಡ್ಡ ಮಕ್ಕಳು ಹೊಡೆದಿದ್ರಂತೆ. ನನಗೆ ಆ್ಯಕ್ಚುಲಿ ನಮ್ಮಿಬ್ಬರಿಗೆ ಯಾರು ಏನಂದ್ರು ಒಂದು ಪಕ್ಷ ಸಹಿಸ್ಕೊಂಡು ಬಿಡ್ತೀವಿ, ಮಗು ವಿಚಾರದಲ್ಲಿ ನಾವಿಬ್ಬರು ಸಹಿಸಲ್ಲ. ಸೊ ಹಾಗಾಗಿ ಊರಿಗೆ ಹೋಗೋದಿದ್ದಿಂದ ಮಧ್ಯಾಹ್ನನೇ ಹೊರಡ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ನೆಲ್ಲ ಕಂಟಿನ್ಯೂ ಮಾಡ್ತೀನಿ. ವ್ಲಾಗೆಲ್ಲ ಹೇಗಿರುತ್ತೆ ನೋಡೋಣ. ಸ್ಕೂಲ್ ಹತ್ರ ಹೋಗೋ ವ್ಲಾಗ್ ಕೂಡ ನಾನು ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ. ಅಲ್ಲಿ ಏನು ಮಾಡ್ತಾರೆ ಏನು ಮಾತಾಡ್ತಾರೆ ನೋಡೋಣ. ನಾವು ಸೇರಿಸ್ಬೇಕಾದ್ರೇ ಮಾತಾಡಿದ್ದೀವಿ, ಇದೆಲ್ಲ ಇಷ್ಟ ಇಲ್ಲ ನಮಗೆ ಅಂತ. ನಾವೊಬ್ರು ಒಂದು ನಾವೇ ಹೊಡೆಯಲ್ಲ ಅವನಿಗೆ ಒಂದು ಒಂದು ದಿವಸಕ್ಕೂ ಕೂಡ. ನಾವು ಅದನ್ನ ಇಷ್ಟನೂ ಪಡಲ್ಲ, ಬೇರೆ ಮಕ್ಳು ಹೊಡೆದಿರೋದು ಸಹಿಸೋದು ಕೂಡ ಇಲ್ಲ. ನೋಡೋಣ, ಇವನು ಚಿಕ್ಕೋನು ಸ್ಕೂಲಲ್ಲಿ ಅಷ್ಟು ಹುಡುಗರಿಗೆಲ್ಲಕ್ಕಿಂತ ಇವನೇ ಚಿಕ್ಕೋನು ಅನ್ಸುತ್ತೆ. ಇವನಿಗಿಂತ ಚಿಕ್ಕ ಹೋಗ್ತಾವೇನೋ ನಮ್ಮೂರಿಂದ, ಬಟ್ ನಂಗೆ ಗೊತ್ತಿಲ್ಲ. ನಮಗೆ ನನ್ನ ಮಗ ಚಿಕ್ಕೋನೇ, ಯಾವತ್ತಿದ್ರು ಅವ್ನು ದೊಡ್ಡವನಾಗಲ್ಲ. ಸೊ ಹಾಗಾಗಿ ನೋಡಿ ಮಾತಾಡಿ ಅವ್ರದ್ದೊಂಚೂರು ಕ್ಲಿಯರ್ ಮಾಡಿಬಿಟ್ಟು ಬರೋಣ ಅಂದ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೀನಿ. ಎಷ್ಟು ಟ್ರಾಫಿಕ್ ಜಾಮ್ ಆಯ್ತಲ್ವಾ ಇವತ್ತು.
ಸಿಗ್ನಲ್ ಬಿಟ್ಟಾನೆ,
ಯಾವತ್ತಾನೇ ಟ್ರಾಫಿಕ್ ಇರಲ್ಲ, ಗೊರಗುಂಟೆಪಾಳ್ಯ ಇದ್ದೇ ಇರುತ್ತೆ.
ಸಿಗ್ನಲ್ ಬಿಟ್ಟಾನೆ.
ಒಂದು ನಾಲ್ಕು ಗಂಟೆಗೆಲ್ಲ ರೀಚ್ ಆಗ್ತೀವ ಅಪ್ಪು
ಮೂರುವರೆ
ಅವ್ನ ಸ್ಕೂಲ್ ಹತ್ರ.
ಮೂರುವರೆ.
ಇವತ್ತಾದ್ರೆ ಸ್ಕೂಲ್ ಹತ್ರ ಹೋಗೋಣ, ಇಲ್ಲಾಂದ್ರೆ ಬೆಳಗ್ಗೆ ಬರ್ತಾನೆ ಹೋಗಿದ್ ಬರೋಣ. ಇನ್ನೇನು ಮಾಡೋದು, ಫಾಸ್ಟಾಗಿ ಹೋಗೋದು ಬೇಡಪ್ಪ, ಯಾವ ಟೈಮ್ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ನಿಧಾನಕ್ಕೆ ಹೋಗೋಣ. ಶೇಷ ಹಿಡ್ಕೋ ಶೇಷ, ಹೋಯ್ತೈತೆ ನೋಡು, ನಿನ್ನ ನಿಂದೆ ಬಿಟ್ಬಿಟ್ಟು ಮುಂದಕ್ಕೆ ಹೋಯ್ತೈತೆ. ಹಿಡ್ಕೋ ಶೇಷ.
ಸೆಕ್ಯೂರಿಟಿ ಕಳಿಸ್ತಾರ ಅದು ಮುಂದೆ, ಸೆಕ್ಯೂರಿಟಿಗೆ ಅದನ್ನ ಕಳಿಸ್ತಾರ ಅದು ಮುಂದೆ.
ಸೆಕ್ಯೂರಿಟಿ ಮುಂದಕ್ಕ?
ಹಾ,
ನೀನೇ ಹೋಗ್ ಮುಂದಕ್ಕೆ. ನೀನ್
ನಾನು ಯಾವತ್ತು ಹಿಂದೆ ಹೋಗ್ಬೇಕು, ನನ್ನ ಸೇಫ್ಟಿ ಇಂಪಾರ್ಟೆಂಟು. ಅವ್ರು ಮುಂದೆ ಹೋಗಿ ಎಲ್ಲ ಚೆಕ್ ಮಾಡಿ, ಎಲ್ಲ ಬಾಂಬ್ ಗಿಂಬ್ ಇಟ್ಟಿದ್ಯಾ ಇಲ್ಲ ಟೆರರಿಸ್ಟ್ ಇದಾರ ಅದನ್ನೆಲ್ಲ ಚೆಕ್ ಮಾಡಿ ಆಮೇಲೆ ನಮ್ಮನ್ನ ಮುಂದೆ.
ಇರ್ಲಿ ಹೋಗು ಶೇಷ. ಹಾ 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 ಇಲ್ಲ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ರೆ ಕಣ್ಣಿಗೆ ಕಾಣ್ದಂಗ್ ಹೊಟ್ಟೋಗ್ಬಿಟ್ಟ. ತಮ್ಮನ ಹೆಸರು,
ಖುಷಿ ಗೌಡ,
ತಂಗಿ ಹೆಸರು ದಿಯಾ ಗೌಡ.
ಜಯಗೌಡ,
ನಿನ್ನ ಹೆಸರು?
ಗೌಡ.
ತಮ್ಮನ ಹೆಸರು?
ಯಾವ ಗೌಡ ನೀನು?
ತಮ್ಮನ ಹೆಸ್ರ ಗೌಡ.
ಹ್ಮ್ ತಂಗಿ ಹೆಸರು
ಯಾವ ತಮ್ಮನ?
ಫ್ರೆಂಡ್ಸ್, ಮಗನ ಸ್ಕೂಲ್ ಹತ್ರ ಹೋಗಿ ಮಗನೂ ಕೂಡ ಅದೇನಿದೆ ಅವ್ರ ಟೀಚರ್ಸ್ ಹತ್ರ ಮಾತಾಡಿ ಮಗನೂ ಕೂಡ ಕರ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ನಿಸ್ಕೊಂಡು ಅವನಿಗೆ ಅಲ್ಲಿಂದ ಹೊರಟ್ವು. ಅವನ ಜೊತೆ ತರಲೆ ನೋಡೋದೇ ಒಂದು ಚಂದ ಅಂತ ಹೇಳ್ಬೋದು. ನೋಡಿ ಅವನೆಷ್ಟು ತರಲೆ ಮಾಡ್ತಾನೆ ಅಂತ. ಆ್ಯಕ್ಚುಲಿ ನಮಗೆ ಅವನು ಅಪರೂಪಕ್ಕೆ ಸಿಗೋದ್ರಿಂದ ಅವನು ಎಷ್ಟು ತರಲೆ ಮಾಡಿದ್ರು ಅವ್ನು ತರಲೆ ಮಾಡ್ತಿದ್ದಾನೆ ಅನ್ನೋ ಥರ ನಮಗೆ ಫೀಲ್ ಕೂಡ ಆಗಲ್ಲ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಹಾಗೆಯೇ ಸ್ಕೂಲ್ ಹತ್ರ ವಿಡಿಯೋ ಮಾಡ್ಕೊಳ್ಳಿಕ್ಕೆ ನನಗೆ ಅವಕಾಶ ಸಿಕ್ಕಿಲ್ದಿರೋ ಕಾರಣ ನಾನು ಸ್ಕೂಲ್ ಹತ್ರ ಯಾವುದೇ ವಿಡಿಯೋ ಮಾಡಿಕೊಳ್ಳಿಲ್ಲ. ಸೊ ಹಾಗಾಗಿ ಅವನ ಸ್ನ್ಯಾಕ್ಸ್ ಹತ್ರನೂ ಕೂಡ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅವ್ನು ತುಂಬ ತರಲೆ ಮಾಡ್ತಿದ್ರಿಂದ ಸುಮ್ಮನೆ ವಿಡಿಯೋ ಮಾಡ್ಕೊಳ್ಳೋ ಟೈಮ್ನಲ್ಲಿ ಮತ್ತು ಇನ್ನೊಂದು ಮತ್ತೊಂದು ಆಗಿಬಿಡುತ್ತೆ ಅನ್ನೋ ಭಯಕ್ಕೆ ಸೊ ನಾನೇನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಅವ್ನಿಗೆ ಏನು ಸ್ನ್ಯಾಕ್ಸ್ ಬೇಕು ಎಲ್ಲನೂ ಇಸ್ಕೊಟ್ಟು ಅಲ್ಲೇ ತಿನ್ನಿಸ್ಕೊಂಡು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅಲ್ಗೋಯ್ತಾನಂತೆ ಶೇಷ. ಮಗ್ನೆ, ನಾವ್ ಎಲ್ಲಿ ಕೆಲಸ ಮಾಡೋದು ಮಗ್ನೆ?
ನ್ಯೂಸ್ ಪೇಪರ್ ಎಲ್ಲ
ನ್ಯೂಸ್ ಪೇಪರ್ ಅಲ್ಲಿ ಕೆಲಸ ಮಾಡ್ತೀವ? ಏ ಕರೆಕ್ಟ್ ಆಗಿ ಹೇಳು.
ನ್ಯೂಸ್ ಪೇಪರ್ ಟಿವಿ ಕಳ್ಸೋದು ಅದಕ್ಕೆ.
ಹಾ, ನಿಂಗೆ ಇದನ್ನೆಲ್ಲ ಯಾರು ಹೇಳ್ಕೊಟ್ಟಿದ್ದು?
ಅದು ನಂಗೆ ಮಜಾ ಗೊತ್ತಿತ್ತು.
ಆ, ಮೊದ್ಲೇ ಅದ್ ಹೆಂಗ್ ಗೊತ್ತಾಗ್ಬಿಡುತ್ತಪ್ಪ?
ಅವತ್ತು ಹೇಳ್ಬೇಕಾದ್ರೆ ಕೇಳಿಸ್ಕೊಂಡಿದ್ದೆ.
ಯಾರು ಹೇಳ್ಬೇಕಾದ್ರೆ ಕೇಳಿಸ್ಕೊಂಡಿದ್ದೆ.
ಅಮ್ಮ ನೀನೇ ಎಲ್ಲಾರ.
ಫ್ರೆಂಡ್ಸ್, ಇನ್ನೊಂದು ಹೇಳೋದಾಯ್ತಂದರೆ ಈಗಿನ ಕಾಲದ ಮಕ್ಕಳಿಗೆ ಎಷ್ಟು ನೆನಪಿರುತ್ತೆ ಅಂದರೆ ತುಂಬಾ ನೆನಪಿರುತ್ತೆ. ಆ್ಯಕ್ಚುಲಿ ಅವನು ನಾವು ಯಾವಾಗಲೂ ಮಾತಾಡಬೇಕಾದ್ರೆ ನಾವು ಎಲ್ಲಿ ವರ್ಕ್ ಮಾಡೋದು ಏನು ಯಾರ ಜೊತೆನೋ ಹೇಳಬೇಕಾದ್ರೂ ಅಥವಾ ನಾವು ಮಾತಾಡಬೇಕಾದ್ರೂ ಕೇಳಿಸ್ಕೊಂಡಿರೋದು ಅದನ್ನು ಅವ್ನು ರಿಪೀಟ್ ಮಾಡ್ತಾ ಇದ್ದಾನೆ. ಸಿ, ಅವನಿಗೆ ಇವಾಗ ಎಂಟು ವರ್ಷ, ಎಂಟು ವರ್ಷಕ್ಕೆ ಇಷ್ಟೊಂದು ಬುದ್ಧಿ ಇದೆ, ಇಷ್ಟೊಂದು ಜ್ಞಾನ ಇದೆ ಅಂದರೆ ಖುಷಿ ಆಗುತ್ತೆ. ಮುಂಚೆ ನಮಗೆ ನಿಜವಾಗ್ಲೂ ಅವನ ಏಜಲ್ಲಿ ನಮ್ಗೆ ಏನಂದ್ರೆ ಏನೂ ಗೊತ್ತಿರಲಿಲ್ಲ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಾನು ಇವಾಗೂ ಕೂಡ ಸಮ್ ಟೈಮ್ ಅಂದ್ಕೊತೀನಿ, ಮನೆಯಿಂದ ಆಚೆ ಹೋಗ್ಬೇಕಂದ್ರೆ ನಮ್ಮಮ್ಮ ಇಲ್ಲದೆ ನಾವು ಆಚೆ ಹೋಗ್ತಾ ಇರಲಿಲ್ಲ.
ನಮ್ಮೂರಿಗೆ ಬಂದ್ವು ಹೇಳು, ನಮ್ಮೂರಿಗೆ ಬಂದ್ವು. ಏಯ್, ನಿಮ್ಮೂರಾಗ ಆಗುತ್ತೆ, ನಮ್ಮೂರ್ ಕಣ, ನಮ್ಮೂರು.
ನಮ್ಮೂರ
ಅಯ್ಯಪ್ಪ, ಅಮ್ಮ ಅಮ್ಮ, ನಮ್ಮೂರಿಗೆ ಬಂದ್ವು, ನಮ್ಮೂರಿಗೆ ಬಂದ್ವು.
ನಮ್ಮೂರಿಗೆ.
ಏಯ್ ಸ್ಟುಪಿಡ್, ನಮ್ಮೂರಿಗೆ ಬಂದ್ವು.
ನಿಮ್ಮೂರ
ಬಿಸಾಕ್ತೀನಿ ಆಚೆಗೆ, ನೀವ್ರಂತೆ ಇವ್ರು.
ಇದು ನಿಮ್ಮೂರ.
ನಮ್ಮೂರಿಗೆ ಬಂದ್ವು,
ಬಿಸಾಕ್ತೀವಿ ಬಿಸಾಕ್ತೀವಿ.
ನಮ್ಮೂರಿಗೆ ಬಂದ್ವು.
ಅಡಿಯಲ್ಲಿ ಅಂತ
ಏ ಎಗ್ ಪಪ್ಸು, ನಾವು ಕುಲ್ಚರ್ಗಳು ಎಗ್ ಗಿಗ್ ಪಪ್ಸ್ ಎಲ್ಲ ತಿನ್ಕೂಡ್ದು.
ನೋಡಿ ಇಲ್ಲಿ ಬುಕ್ಸ್ ಬಿಸಿ ಬಿಸಿ
Veg puffs, veg puffs.
samosa. ಅಯ್ಯೋ, ತಲೆ ಕೆಟ್ಬಿಟ್ಟಿತ್ತು. ತಲೆ ಕೆಟ್ಬಿಟ್ಟಿತ್ತು.
ನೀರ್ ಕಮ್ಮಿ ಆಗಿರಂಗೈತಲ್ಲ.
ನೀರ್ ಬಂದೈತೆ ಅನ್ಸುತ್ತೆ ಇನ್ನು ಅಮ್ಮ.
ಹ್ಞೂ ಗಣಪತಿ, ಮೊನ್ನೆ ನೀರ್ ಬಂದು ಇವತ್ತು ಬಂದು
ಏನ್ ಹಿಂಸೆ ಕೊಡ್ತಾ ಇದ್ದಿದ್ದು?
ವಿಡಿಯೋ ಹುಡ್ಕ
I love you.
ಅಯ್ಯೋ,
ತಲೆ ಮೇಲೆ ಕುತ್ಕೊ ಹೇಳ್ತೀನಿ.
ಸರಿ ಇಲ್ಲ.
ಬೇಡ ಹೋಗಪ್ಪ ಸಾಕು, ನಮ್ಮೂರ್ ಬಂತು, ನಮ್ಮೂರ್ ಬಂತು. ಅಂತೂ ಇಂತೂ
ಅಂತೂ ಇಂತೂ ನಮ್ಮ ಊರಿಗೆ ಬಂದು.
ಮೈ ಗಾಡ್, ಸೂಪರ್ ಮಗ್ನೆ. ಹಾ, ಈಗ
ಈಗ ಮತಕ್ಕೆ ಹೋಗೋದು ಅಷ್ಟೇ ಇರೋದು, ಇನ್ನೇನು ಇಲ್ಲ.
ಫ್ರೆಂಡ್ಸ್, ಊರಿಗೆ ರೀಚ್ ಆಗೋ ಅಷ್ಟೊತ್ತಿಗೆ ಆಗಲೇ ಫೋರ್ ಫಾರ್ಟಿ ಫೈವ್ ಏನೋ ಆಗೋಗ್ಬಿಟ್ಟಿತ್ತು. ಬಂದ್ವು. ನನ್ನ ಮಗನ ತುಂಟಾಟ ನೋಡೋದಲ್ವಾ, ನಮ್ಮೂರಂದರೆ ನಮ್ಮೂರಂತಾನೆ, ಲೈಕ್ ಯಾವುದೋ ನಿಮ್ಮೂರಂದರೆ ಇದೇ ನಮ್ಮೂರಂತಾನೆ. ಈಗಿನ ಕಾಲದ ಮಕ್ಕಳು ಹೀಗೇನೆ ಅಂತ ಹೇಳ್ಬೋದು, ತುಂಬ ಫಾಸ್ಟ್ ಇರ್ತಾರೆ. ನನ್ನ ವಿ ಮಗನ ವಿಷಯದಲ್ಲಿ ಅವನು ಇವತ್ತು ಅವನ ಮುಂದೆ ನಾನು ಏನೇ ಮಾತಾಡಿದ್ರು ನೀನು ಒನ್ ವೀಕ್ ಬಿಟ್ಟು ಕೇಳಿದ್ರು ಕೂಡ ಅವ್ನು ಹೇಳ್ತಾನೆ. ನಿಜವಾಗ್ಲೂ ಆ್ಯಕ್ಚುಲಿ ಮಕ್ಕಳ ಮುಂದೆ ನಾವು ಮಾತಾಡೋದು ಲೈಕ್ ಅಂದರೆ ಅವ್ರಿಗೆ ನಾವು ಯಾವ ರೀತಿ ಅವ್ರನ್ನ ನಡೆಸ್ಕೊತೀವೋ ಅದೇ ರೀತಿ ಇರ್ತಾರೆ ಅಂತಲೇ ಹೇಳ್ಬೋದು. ನಮ್ಮನೇಲೂ ಸ್ಟ್ರಿಕ್ಟಾಗಿರೋ ಟೈಮಲ್ಲಿ ಸ್ಟ್ರಿಕ್ಟಾಗಿರ್ತೀವಿ, ಮುದ್ದು ಮುದ್ದಾಡಿಸ್ಬೇಕಾದ್ರೆ ಮುದ್ದು ಮುದ್ದಾಡಿಸ್ತೀವಿ. ಅದನ್ನು ಬಿಟ್ಟು ಯಾವಾಗ್ಲೂ ಅವ್ರನ್ನ ಅವರನ್ನಾಗಿಯೇ ಫ್ರೀಯಾಗಿ ಬಿಟ್ಟರೆ ಮಕ್ಕಳು ತುಂಬ ಲೂಸಾಗಿ ಹೋಗ್ಬಿಡ್ತವೆ ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲಿ ಅವನಿಗೆ ಯಾವ ಟೈಮ್ನಲ್ಲಿ ಹೆಂಗೆ ಇಡಬೇಕೋ ಹಾಗೇನೆ ಇಟ್ಕೊಂಡಿದ್ದೀವಿ. ತಿನ್ನಿಸ್ಬೇಕಾದ್ರೆ ತಿನ್ನಿಸ್ತೀವಿ, ಈಸ್ಕೊಡ್ಬೇಕಾದ್ರೆ ಏನು ಕೇಳ್ತಾನೋ ಅದು ಕೂಡ ಈಸ್ಕೊಡ್ತೀವಿ. ಬಟ್ ಸ್ಟ್ರಿಕ್ಟಾಗಿ ನೋಡ್ಕೋಬೇಕಾದ್ರೆ ನಾವು ಅದೇ ಥರ ಸ್ಟ್ರಿಕ್ಟಾಗೇ ಇಟ್ಕೊತೀವಿ.
ನಾನು ಸ್ಕೂಲಿಗೆ ನೋಡ್ಬೇಕು, ಕೈ ಮುಗಿದೋಗೋಷ್ಟು ಬರ್ತೀನಿ.
ಕೈ.
ಫ್ರೆಂಡ್ಸ್, ನಮ್ಮಮ್ಮ ಬರೋದು ಒಂದು ನಾಲ್ಕು ಮುಕ್ಕಾಲು ಆಗಿತ್ತೇನೋ, ಅಷ್ಟೊತ್ತಾದರೂ ಬಟ್ಟೆ ವಾಶ್ ಮಾಡ್ತಾನೆ ಇದ್ದರು. ಬೆಳಗ್ಗೆ ನನ್ನ ಮಗನ ಕಳಿಸ್ಬೇಕಾದ್ರೆ ಶುರು ಮಾಡ್ಕೊಂಡಿದ್ದಂತೆ, ಇನ್ನೂ ವಾಶ್ ಮಾಡ್ತಿದ್ಯಾ ಅಂದ್ಬಿಟ್ಟು ನನ್ನ ಮಗ ಕ್ವಶನ್ ಮಾಡ್ತಾ ಇದ್ದಾನೆ. ಯಾಕಂದರೆ ನನ್ನ ತಂಗಿ ಮಗು ಕೂಡ ಇದ್ದಾಳ ಇದ್ದಾನಲ್ವ, ಇನ್ನೊಂದು ಚಿಕ್ಕ ಮಗು ಕೂಡ ಇದೆಯಲ್ವ, ಬಾಣಂತಿ ಕೂಡ ನೋಡಿಕೊಂಡು ಮನೆ ಕೆಲಸ ಕೂಡ ಮಾಡ್ಕೋಬೇಕಲ್ವ ಅಮ್ಮ. ಅದ್ರ ಜೊತೆ ಜೊತೆಯಲ್ಲಿ ಹಸು ಬೇರೆ ಇದೆ, ಅದನ್ನು ಕೂಡ ನೋಡ್ಕೋಬೇಕು. ಅದಕ್ಕೆ ಹುಲ್ಲಂತೆ ಮೇವಂತೆ ಅದಂತೆ ಇದಂತೆ ಕೆಲಸ ಇದ್ದೇ ಇರುತ್ತೆ. ಬಟ್ ಆದರೆ ನನ್ನ ಮಗ ಬಂದು ಕೇಳ್ತಾ ಇರೋದು, ಬೆಳಗ್ಗೆ ನಾನು ಹೋಗ್ಬೇಕಾದ್ರೆ ಶುರು ಮಾಡ್ಕೊಂಡಿದ್ದು ಬಟ್ಟೆ ವಾಶ್ ಮಾಡಲಿಕ್ಕೆ, ನಾನು ಬಂದರೂ ಇನ್ನೂ ವಾಶ್ ಮಾಡ್ತಾ ಇದೀಯಾ ಅಂತ ಅಂತ ಇದ್ದ. ನಿನಗೇನಪ್ಪ ಅಂದಿರೆ, ನಿನಗೇನು ಸ್ಕೂಲ್ಗೆ ಹೋಗಿ ಕೂತಿದ್ದು ಬರ್ತೀಯಾ ಅಂತ ನಾನಂದರೆ, ನಾನು ಸ್ಕೂಲಲ್ಲಿ ಸುಮ್ಮನೆ ಕೂತಿದ್ದು ಬರಲ್ಲ, ಕೈ ಮುರಿದೋಗೋವರೆಗೂ ನನ್ನ ಕೈಲಿ ಬರೆಸ್ತಾರೆ ಅಂತ ಹೇಳ್ತಾ ಇದ್ದ. ಏನೋ ಒಂಥರ ಚಂದ ಮಕ್ಕಳು ಮಾತು ಕೇಳೋದು. ತಂಗಿ ಮಗಳು ಕೂಡ ನಾನು ಹೋಗೋದೇ ನಾವು ನಾನು ಜೋರು ಮಾತಾಡೋದ್ರಿಂದ ನಾನು ಹೋಗೋದೇ ಎದ್ಬಿಟ್ಲು ನನ್ನ ಸೌಂಡ್ಗೆ. ಅವಳನ್ನ ನೋಡಿ ಒಂದು ಮಂತ್, ಅವಳು ಹುಟ್ಟಿ ಇನ್ನೂ ಒಂದು ಮಂತ್ ಆಗಿದೆ ಅಷ್ಟೇ. ನಾನು ಲಾಸ್ಟ್ ಅವಳು ನೋಡ್ಕೊಂಡು ಬಂದಿದ್ದಾದಮೇಲೆ ಅವಳನ್ನ ನೋಡ್ಲಿಕ್ಕೆ ಹೋಗೇ ಇದ್ದಿರಲಿಲ್ಲ. ನೋಡಿ ತುಂಬ ಖುಷಿ ಆಯಿತು, ಆ್ಯಕ್ಟಿವ್ ಆಗಿದ್ಲು. ಇನ್ನು ಮನೆಗೆ ಬಂದ ತಕ್ಷಣ ನಮ್ಮಮ್ಮ ನನ್ನ ತಂಗಿ ಶುರು ಮಾಡಿಕೊಂಡ್ರು, ಆ ಬಾಗ್ಲು ಹಾಕ್ಕೋತಾ ಇಲ್ಲ, ಈ ಡೋರ್ ಹಾಕ್ಕೋತಾ ಇಲ್ಲ, ಈ ವಿಂಡೋ ಹಾಕ್ಕೋತಾ ಇಲ್ಲ, ಅಲ್ಲಿ ಅದು ಪ್ರಾಬ್ಲಮ್ ಆಗಿದೆ, ಇಲ್ಲಿ ಇದು ಪ್ರಾಬ್ಲಮ್ ಆಗಿದೆ, ನೆಲ್ಲಿ ಹೋಗಿದೆ, ಅದೋಗಿದೆ, ಇದೋಗಿದೆ ಅಂತ ಹೇಳ್ತಾಯಿದ್ರು. ಎಲ್ಲನೂ ಕೂಡ ತೋರಿಸ್ತಾಯಿದ್ರು, ಇದು ರೆಡಿ ಮಾಡಿಸ್ಬೇಕು, ಅದು ರೆಡಿ ಮಾಡಿಸ್ಬೇಕು ಅಂತ. ನಮ್ಮನೇಲಿ ಆ್ಯಕ್ಚುಲಿ ಹಿಂಗೆ ನನ್ನ ಗಂಡ ಬಂದಾಗಲೇ ಏನಿದ್ರೂ ಹೇಳ್ತಾರೆ, ಯಾಕಂದರೆ ಅವ್ನು ಏನಿತ್ತೂ ರೆಡಿ ಮಾಡಿಸ್ಕೊಂಡು ಹೋಗ್ತಾರೆ, ಮಾಡಿಸ್ಕೊಡ್ತಾರೆ. ಸೊ ಹಾಗೆ ಜವಾಬ್ದಾರಿ ಜಾಸ್ತಿ ಇರೋದ್ರಿಂದ ನಮ್ಮನೆಯವರು ಟೆರೆಸ್ ಕೂಡ ಎಲ್ಲ ಚೆಕ್ ಮಾಡ್ಕೊತಾ ಇದ್ರು, ಎಲ್ಲಾದರೂ ನೀರು ನಿಂತಿದೆಯಾ ಏನು ಎಂತ ಅಂದ್ಬಿಟ್ಟು. ಹೊಸ ಮನೆ ಅಲ್ವಾ, ಲಾಸ್ಟ್ ನಾವು ಗೃಹ ಪ್ರವೇಶ ಮುಗಿಸ್ಕೊಂಡು ಹೋದ್ಮೇಲೆ ಅಮ್ಮನೇ ಅಲ್ವಾ ಇಲ್ಲಿ ಜಾಸ್ತಿ ಇರೋದು, ಇಲ್ಲೇನೇ ಪ್ರಾಬ್ಲಮ್ ಇದ್ದರೂ ಅಮ್ಮನಿಗೆ ಗೊತ್ತಿರುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವರು ಅಲ್ಲೇನಾಗಿದೆ, ಇಲ್ಲೇನಾಗಿದೆ, ಇದೇನಾಗಿದೆ, ಅದೇನಾಗಿದೆ ಎಲ್ಲ ಕೇಳ್ತಾ ಇದ್ದರು. ಇನ್ನೊಂದು ಕಡೆ ನಮ್ಮಮ್ಮ ಟೀ ಮಾಡಲಿಕ್ಕೆ ಅಂತ ಟೀ ಇಟ್ಟು ನಮಗೆ ಅದಾಗಿದೆ ಇದಾಗಿದೆ ಅಂತ ಹೇಳ್ತಾಯಿದ್ರು. ಇನ್ನು ತಂಗಿ ಮಗಂದು ಹೇಳ್ಬೇಕಾ, ಅವ್ನು ನಮ್ಮಮ್ಮನ ಬಿಟ್ಟು ಎಲ್ಲೂ ಹೋಗಲ್ಲ. ನಮ್ಮಮ್ಮನಿಗೆ ಸ್ಯಾರಿ ಹಿಡ್ಕೊಂಡೇ ತಿರುಗ್ತಾನೆ, ಅಮ್ಮನ ಬಾಲ ಆಗ್ಬಿಟ್ಟಿದ್ದಾನೆ ಅವನು.
ಬಾ ಬರುತ್ತೆ ಬರತ್ ಬಾರೋ. ಏನ್ ನೋಡಕ್ ಹೋಗಿದ್ದೆ ಟೆರಸ್ಗೆ?
ಯಾ ಸುರಿತದ ನೋಡಕ್ ಹೋಗಿದ್ದೆ. ನೀರು ಗೀರೆಲ್ಲ.
ಯಾತ ಯಾವಾಗ ಆಯ್ತಾ ಹೊಸ್ತಿ ಗಿಸ್ತಿ ಹಿಡ್ದೈತ, ನೀರು ಹೋಗ್ತವೆ ಅಲ್ಲ. ಅಪ್ಪ ಚಾಕಿ ತರಕ್ ಹೋಗ್ತೈತೆ, ನೀನ್ ಹೋಗ್ತೀಯಾ?
ಮನುಷ್ಯನಿಗೆ ಜವಾಬ್ದಾರಿ ಅನ್ನೋದು ಬಂದ ಮೇಲೆ ಮನುಷ್ಯನಿಗೆ ಫ್ರೀ ಅನ್ನೋದೇ ಇರಲ್ಲ. ಸ್ಟಾರ್ಟಿಂಗಲ್ಲಿ ನನಗನ್ಸುತ್ತೆ, ಮುಂಚೆ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ಲೈಫ್ ಚೆನ್ನಾಗಿತ್ತೇನೋ ಅಂತ ಅನ್ನಿಸ್ತಿತ್ತು ಸ್ಕೂಲ್ಗೆ ಹೋಗ್ಬೇಕಾದ್ರೆ. ಆಮೇಲೆ ಏನನ್ನಿಸ್ತು, ಕಾಲೇಜ್ಗೆ ಹೋದರೆ ನಮ್ಮ ಜೀವನ ಚೆನ್ನಾಗಿರುತ್ತೆ, ಆರಾಮಾಗಿ ಎಂಜಾಯ್ ಮಾಡ್ಬೋದು ಅಂತ ಅನ್ನಿಸ್ತಿತ್ತು. ಕಾಲೇಜ್ ಹೋದ್ಮೇಲೆ ಅಯ್ಯೋ ಸಾಕು, ಮದುವೆ ಗಿದ್ವೆ ಮಾಡಿದ್ರತ್ಲಾಗ ಹೊಂಟೋಗ್ಬೋದು ಮದುವೆ ಮಾಡಿಕೊಂಡು ಅನ್ನೋ ಫೀಲು. ಸೊ ಅದಾದಮೇಲೆ ಮದುವೆನೂ ಆಯಿತು. ಮದುವೆ ಆದಮೇಲೆ ಅಯ್ಯೋ ನನಗೆ ಮಗು ಹಿಂದೆನೇ ಮಗು ಆಯಿತು, ಮಗು ಬಾಣಂತನ, ಅದ್ರ ಹಿಂದೆನೇ ಲೈಕ್ ಇನ್ನೊಂದು ಎರಡು ಮೂರು ವರ್ಷ ಹಂಗೋ ಹಿಂಗೋ ಇದ್ದೆ. ಅದ್ರ ಹಿಂದೆನೇ ಮಗನ ಅಂದರೆ ಮಗನ ಸ್ಕೂಲು, ಮತ್ತು ಅದ್ರ ಹಿಂದೆ ಆರಾಮಾಗಿದ್ದೀನಿ ಅಂದ್ಕೊಂಡಿದ್ದೆ. ಮನೆ ಕಟ್ಟಿಸ್ದೆ, ಮನೆ ಕಟ್ಟಿಸಿ ಇವಾಗ ಸಾಲ ಸೂಲ, ಮತ್ತು ಅದ್ರ ಜೊತೆ ಜೊತೆಯಲ್ಲಿ ಅಲ್ಲೇನಾಗಿದೆ ಇಲ್ಲೇನಾಗಿದೆ, ಅವ್ರನ್ನ ನೋಡಬೇಕು ಇವ್ರನ್ನ ನೋಡಬೇಕು, ಮನೆ ಸಂಸಾರ ಹೊತ್ಕೋಬೇಕು, ಮನೆ ಜವಾಬ್ದಾರಿ ಹೊತ್ಕೋಬೇಕು ಅಂತ ಈ ಎಲ್ಲದರ ಜಂಜಾಟದಲ್ಲಿ ನಮಗೆ ಯಾವುದ್ರಲ್ಲೂ ಫೀಲಿಂಗ್ ಅಂದರೆ ಒಂದು ಒಳ್ಳೆ ಸಮಾಧಾನದ ಫೀಲಿಂಗೇ ಸಿಗ್ತಾ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಮನುಷ್ಯ ಅಂದಮೇಲೆ ಎಲ್ಲನೂ ಇದ್ದೇ ಇರುತ್ತೆ. ಇವಾಗ ಅನಿಸುತ್ತೆ ಸ್ಕೂಲ್ ಲೈಫೇ ಚೆನ್ನಾಗಿತ್ತಲ್ವಾ ಅಂತ. ಏ ಹೀಗೆ ಇರೋಕ್ಕಾಗುತ್ತಾ, ಏನು ಮಾಡೋಕ್ಕಾಗಲ್ಲ, ನಮಗೆ ಅಂತ ಏನಾದರೂ ಒಂದು ಮಾಡ್ಕೊಂಡ್ವಲ್ವಾ ಅನ್ನೋದೇ ಒಂದು ಖುಷಿ ಅಂತಲೇ ಹೇಳ್ಬೋದು.
ನಾನು ಯಾರು? ನಾನು ಅಣ್ಣಯ್ಯ. ಇಲ್ಲಿ ಅಣ್ಣಯ್ಯ ಏನು ಮಾಡ್ತಾನಮ್ಮ?
ಅಣ್ಣ ಎಲ್ಲಿ?
ನಾನು ಯಾರಮ್ಮ?
ಬನ್ನು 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 ಅಪ್ಪಾಜಿ.
ನಾನು ಯಾರಮ್ಮ? ಅಪ್ಪಾಜಿನ?
ಏ ಅಪ್ಪಾಜಲ್ಲ ಅವನು ನೋಡು, ಕರೆಕ್ಟಾಗಿ ಕಣ್ಗಿಡ್ತೀನಿ ಶೇಷ ಕಡ್ಡಿ.
ಅಯ್ಯೋ,
ಅವನು ಯಾರು? ಅಣ್ಣಯ್ಯ.
ಕಡೆ ಬರ್ತದ ನಂದು.
ಓಯ್ ಇಲ್ಲಿ ಖುಷಿ, ಆಯ್ ಆಯ್ ಮಾಡು, ಆಯ್ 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 ಮಾಡಿ ನೀನು ಆಯ್.
ಗನ್ನು ಗನ್ನು ಹೋಗಲೇನು ಹೋಗಲೇನು.
ಇಂಥದ್ದು ಹೇಳ್ಕೊಡು ಮಕ್ಕಳಿಗೆಲ್ಲ ನೀನು. ಆಯ್.
ಫ್ರೆಂಡ್ಸ್, ಇನ್ನು ಸಂಜೆ ಆಗೇ ಹೋಯಿತು. ಮನೆ ಗೃಹ ಪ್ರವೇಶ ಆಗಿ ಫಾರ್ಟಿ ಫಾರ್ಟಿ ಏಯ್ಟ್ ಡೇಸ್ ಏನು ತಿನ್ನದೇ ಇರೋ ಕಾರಣ ನಾನ್ ವೆಜ್ ಏನು ಮಾಡೋಂಗಿಲ್ಲ ಅಲ್ವಾ? ಸೊ ಹಾಗಾಗಿ ಅಮ್ಮ ಹೇಳಿದ್ರು, ಬೋಂಡ ಮಾಡು, ಮತ್ತು ಏನಾದರೂ ನಿಮ್ಗೆ ಇಷ್ಟ ಆಗಿದ್ದು ಮಾಡ್ಕೊಳ್ಳಿ ಮನೆಯಲ್ಲಿ ಅಂತ ಹೇಳಿದ್ರು. ಎಂಥದ್ದು ಬೇಡ ಅಂತ ಹೇಳಿದೆ. ಬಟ್ ಆದರೂ ಅಮ್ಮ ಮಾಡು ಮಾಡು ಅಂತ ಒಂದೇ ಹಿಂಸೆ. ಸರಿ ಆಯ್ತು ಅಂದ್ಬಿಟ್ಟು ಬೋಂಡ ಮತ್ತು ಅನ್ನ ಸಾಂಬಾರು ಮಾಡ್ಕೊಂಡಿದ್ವು ನೈಟ್ ಊಟಕ್ಕೆ. ಫ್ರೆಂಡ್ಸ್, ಮನೇಲಿ ಮಕ್ಕಳಿದ್ರೆ ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ನಮ್ಮ ಮನೆ ತರಲೆ ಮಕ್ಕಳ ಜೊತೆ ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರು ಒಂದೊಂದು ಥರ ತರಲೆ ಆಡ್ತಾರೆ. ಆ್ಯಕ್ಚುಲಿ ನನ್ನ ಮಗ ಒಬ್ಬನೇ, ತಂಗಿ ಮಗನ್ನ ನಾನು ಯಾವತ್ತೂ ತಂಗಿ ಮಕ್ಕಳನ್ನ ನನ್ನ ಮಕ್ಕಳಲ್ಲ ಅಂತ ನಾವು ಹೇಳೇ ಇಲ್ಲ. ಇಬ್ಬರು ಕೂಡ ನನ್ನ ಮಕ್ಕಳೇ. ನನ್ನ ಮಗ ಮತ್ತು ಅವ್ರಿಗಿಬ್ಬರು ಮಕ್ಕಳು, ಮೂರು ಜನ ನನ್ನ ಮಕ್ಕಳೇ ಯಾವತ್ತಿದ್ರೂ. ನೋಡ್ತಾ ಇರ್ಬೋದು ಎಷ್ಟು ತರಲೆ ಮಾಡ್ತಾನೆ ಅಂದರೆ, ನಮ್ಮಮ್ಮ ಅದೇ ಹೇಳ್ತಾಯಿದ್ರು, ಅವರಪ್ಪ ಬಂದರೆ ಇಷ್ಟೊಂದು ತರಲೆ ಆಡಲ್ಲ ಇವನು, ನೀವು ಬಂದಾಗಲೇ ಇಷ್ಟೊಂದು ತರಲೆ ಮಾಡೋದು, ತುಂಟಾಟ ಮಾಡೋದು, ಸುಮ್ಮ ಸುಮ್ಮನೆ ರೇಗೋದು. ನಮ್ಮ ಮನೆಯವ್ರು ಕೂತಿದ್ರು ಕೂರಕ್ಕೆ ಬಿಡಲ್ಲ, ಅಷ್ಟೊಂದು ತರಲೆ ಮಾಡ್ತಿರ್ತಾನೆ. ಒಂಥರ ಚಂದ ಇರುತ್ತೆ ನನ್ನ ಮಕ್ ನೋಡ್ತಾ ಇರಿ ನೀವೇ ನನ್ನ ಮಕ್ಳ ಜೊತೆ ತುಂಟಾಟ ಎಲ್ಲ ಹೇಗಿರುತ್ತೆ ಅಂದ್ಬಿಟ್ಟು. ನಿಮ್ಗೇನಾದರೂ ನನ್ನ ಮಕ್ಕಳು ತುಂಟಾಟ ಇಷ್ಟ ಆಯ್ತಂದರೆ ನನಗೊಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ.
ಎಷ್ಟು ಕೊಬ್ಬು ನೋಡಿದಕ್ಕೆ. ಖುಷಿ, ಅಮ್ಮಮ್ಮ ನಂದು ಅಂತ ಹೇಳೋಗು.
ಅಮ್ಮಮ್ಮ ನಂದು.
ಏ ನಿಮ್ಮಿಬ್ರದು ಅಲ್ಲ, ನಮ್ದು ಅಮ್ಮ. ಖುಷಿ ನಮ್ಮಮ್ಮ.
ಫ್ರೆಂಡ್ಸ್, ಅವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗೋಯಿತು. ಇದು ನೆಕ್ಸ್ಟ್ ಡೇ ವ್ಲಾಗು. ನಮ್ಮ ಅಮ್ಮನಿಗೆ ಫ್ರೆಂಡ್ಸ್ ಹೇಳ್ಬೇಕಂದ್ರೆ ಬೆಳಗ್ಗೆ ಐದೂವರೆಗೆ ಎದ್ದರೆ ಸಂಜೆ ಏಳು ಗಂಟೆ ಎಂಟು ಗಂಟೆ ಆದ್ರೂ ನಿಜವಾಗ್ಲೂ ಫ್ರೀ ಅಂತೂ ಸಿಗಲ್ಲ. ನಮ್ಮಮ್ಮ ಮಾಡಿದಷ್ಟು ಕೆಲಸ ನಿಜವಾಗ್ಲೂ ನಾವೆಲ್ಲ ಮಾಡೋಕ್ಕಾಗೋದೇ ಇಲ್ಲ ಅಂತ ಹೇಳ್ತೀನಿ. ನಮ್ಮಮ್ಮ ಹೆಂಗೆ ಮಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಬೆಳಗ್ಗೆ ಎದ್ದು ಅವ್ರ ರೊಟೀನ್ ಸ್ಟಾರ್ಟ್ ಆಗುತ್ತಲ್ವ, ಆ ರೊಟೀನ್ ಕೆಲಸ ಮಾಡಿದ್ರೆ ಸಾಕು, ನಮಗೆ ಎಕ್ಸಸೈಸು, ಜಿಮ್ಮು ಎಲ್ಲನೂ ಮುಗ್ದೋಗ್ಬಿಡುತ್ತೆ, ವಾಕಿಂಗು ಎಲ್ಲ. ಅವ್ರು ಬೆಳಗ್ಗೆ ಎದ್ದು ಐದೂವರೆಗೇ ಹಾಲು ಕರೀತಾರೆ. ಸೊ ಹಿಂದೆಲ್ಲ ಬಾಗಿಲಿಗೆ ಅಷ್ಟೊಂದು ದೊಡ್ಡ ಕಾಂಪೌಂಡು, ಅಷ್ಟು ಕೂಡ ಗುಡಿಸಿ ಬಾಗಿಲಿಗೆ ರಂಗೋಲಿ ಹಾಕಿ, ಮತ್ತು ಅದ್ರ ಜೊತೇಲಿ ಹೂವು ಹೂವು ಕುಯ್ಕೊಂಡು ಬಂದು ಬಾಗಿಲಿಗಿಟ್ಟು ಪ್ರತಿಯೊಂದು ಕೆಲಸ. ಅಷ್ಟೊತ್ತಿಗೆ ತಂಗಿ ಮಗು ಎದ್ದೇಳ್ತಾನೆ, ಅವನಿಗೆ ಹಾಲು ಕಾಯಿಸ್ಕೊಟ್ಟು ಹಿಂದೆಲೇ ಇನ್ನು ನನ್ನ ಮಗ ಎದ್ದೇಳ್ತಾನೆ, ಅವನಿಗೆ ಹಾಲಿಟ್ಟು, ಏನೋ ಸ್ವಲ್ಪ ದೊಡ್ಡಮ್ಮರಿರೋದ್ರಿಂದ ಹೆಲ್ಪ್ ಆಗುತ್ತೆ, ಇಲ್ಲಾಂದರೆ ತುಂಬ ಕಷ್ಟ ಆಗ್ತಿತ್ತು ಅಂತಲೇ ಹೇಳ್ಬೋದು. ಮತ್ತು ಎಂಟೂವರೆಗೆಲ್ಲ ಅವನಿಗೆ ವ್ಯಾನ್ ಬರುತ್ತೆ, ಅವನನ್ನು ರೆಡಿ ಮಾಡಿ, ಅವನಿಗೆ ಬಾಕ್ಸ್ ರೆಡಿ ಮಾಡಿ, ಅವ್ನ್ದು ಏನಿದೆ ಎ ಟು ಝೆಡ್ ಎಲ್ಲ ರೆಡಿ ಮಾಡಿ ಅವನಿಗೆ ವ್ಯಾನ್ಗೆ ಹತ್ತಿಸಿ ಬಂದು, ಇವನು ಚಿಕ್ಕವನಿರ್ತಾನೆ ಹಿಂದೆಲೆ, ಅವನಿಗೆ ತಿನ್ನಿಸ್ಬೇಕು. ಮತ್ತು ಚಿಕ್ಕ ಪಾಪು ಇರ್ತಾಳೆ, ಅವಳಿಗೆ ಸ್ನಾನ. ನಿಜವಾಗ್ಲೂ ಒಂದು ನಿಮಿಷ ಅವರಿಗೆ ಫ್ರೀ ಸಿಗಲ್ಲ ಅಂತಲೇ ಹೇಳ್ಬೋದು. ನನಗೆ ಇಷ್ಟೆಲ್ಲ ಫ್ರೀ ಇದ್ದು ಕೂಡ ಬೆಂಗಳೂರಲ್ಲಿ ನನಗೆ ಫ್ರೀ ಇಲ್ಲ, ನನಗೆ ಫ್ರೀ ಇಲ್ಲ ಅಂತ ಪಡ್ಕೊತೀನಿ. ಆ್ಯಕ್ಚುಲಿ ನಾವು ಬ್ಯಾಂಗ್ಳೂರ್ ಜೀವನ ನೆಮ್ಮದಿಯಾಗಿರುತ್ತೆ ಅಂತಲೇ ಹೇಳ್ಬೋದು.
ಯಾಕವ ಗುಡ್ ಮಾರ್ನಿಂಗ್ ಹೇಳಲ್ವ ನನಗೆ ನೀನು? ಹೇಳೋ, ಒಯ್ತೀನಿ ತಡಿ, ಹೇಳೋ. ಯಾಕೆ ಕೋಪನಾ? ಫೋನ್ ಬೇಕಾ ಬೆಳಗ್ಗೆನೆ?
ಫ್ರೆಂಡ್ಸ್, ಮಗನ ಕೂಡ ಟಿಫನ್ ಎಲ್ಲ ಮಾಡಾಕಿ, ನಮ್ದು ಇವತ್ತು ಗುರುವಾರ ಇದ್ದಿದ್ದರಿಂದ ನನ್ನ ಹಸ್ಬೆಂಡ್ ಏನು ಟಿಫನ್ ಮಾಡಿಲ್ಲ. ಮನೆಗಿರೋ ಬಾಣಂತಿಗೆ ಟಿಫನ್ ಮಾಡಿಟ್ಟು ಅವ್ರಿಗೆ ಅವನಿಗೆ ಸ್ಕೂಲಿಗೆ ಕಳಿಸ್ಬಿಟ್ಟು, ನಾನು ಬೆಳಗ್ಗೆ ನಿನ್ನೆಯಿಂದ ಕೇಳ್ತಾ ಇದ್ದೆ, ಅಮ್ಮ ತಲೆಗೆ ಎಣ್ಣೆ ಹಾಕ್ಕೊಡಿ ಅಮ್ಮ, ಎಣ್ಣೆ ಹಾಕ್ಕೊಡಿ ಅಮ್ಮ ಅಂತ. ಆ್ಯಕ್ಚುಲಿ ಬೆಂಗಳೂರಲ್ಲಿ ನನಗೆ ಆಯಿಲ್ ಹಾಕ್ಕೊಡೋರು ಯಾರಿಲ್ಲ ಅಲ್ವಾ, ಸೊ ಹಾಗಾಗಿ ತುಂಬ ಕೇಳ್ಕೊತಾ ಇದ್ದೆ ಅಂದ್ಬಿಟ್ಟು ಅಮ್ಮ ಕೂತ್ಕೊಂಡು ತಲೆಗೆ ಎಣ್ಣೆ ಹಾಕ್ಕೊಡ್ತಾಯಿದ್ರು. ನಿಜವಾಗ್ಲೂ ನೀವು ಫೀಲ್ ಮಾಡಿ, ಮನೇಲಿ ಅಮ್ಮಂದಿರು ಎಣ್ಣೆ ಹಾಕ್ತಾಯಿದ್ರೆ ನಿದ್ರೆನೇ ಬರುತ್ತೆ, ನನ್ಗೆ ಅಷ್ಟು ಒಳ್ಳೆ ಫೀಲ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮಮ್ಮ ಎಳ್ಕೊಂಬಂದು ಎಳ್ಕೊಂಬಂದು ಹೊಡೆದು ಹೊಡೆದು ಎಣ್ಣೆ ಹಾಕ್ತಾಯಿದ್ರು ತಲೆಗೆ. ಬಟ್ ಇವಾಗ ನಾನು ಮನೇಲಿ ನಮ್ಮ ಮನೆಯವ್ರ ಹತ್ರ, ನಮ್ಮ ಅಪ್ಪು ಹತ್ರ ಬೇಡ್ಕೊತೀನಿ, ಅಪ್ಪು ಬಗೆ ಮಾಡಿ ತಲೆಗೆ ಎಣ್ಣೆ ಹಾಕ್ಕೊಡಪ್ಪು, ನೆತ್ತಿಗೆ ಕೈ ಎಣ್ಣೆ ತಟ್ಟು ಅಪ್ಪು ಅಂದ್ಬಿಟ್ಟು. ಆದರೂ ಎಣ್ಣೆ ತಟ್ಟಲ್ಲ. ಊರಿಗೆ ಹೋದರೆ ನನಗೆ ಖುಷಿ ಆಗುತ್ತೆ ನಮ್ಮಮ್ಮನ ಕೈಲಿ ಎಣ್ಣೆ ಹಾಕಿಸ್ಕೊಳ್ಳೋದೆ. ಅದೇ ಅಂತಾರಲ್ಲ, ಎಲ್ಲ ಸಿಕ್ಕಿರೋ ಟೈಮ್ನಲ್ಲಿ ಎಂಜಾಯ್ ಮಾಡದೇ ಇದ್ದರೆ ಇದೆಲ್ಲ ಆಗುತ್ತೆ ಅಂತ. ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಷ್ಟು ಹೊಡೆಸ್ಕೊತಿದ್ದೆ ಅಂತ ನನಗಷ್ಟೇ ಗೊತ್ತು. ಇವತ್ತು ನಿಜವಾಗ್ಲೂ ಎಣ್ಣೆ ಹಾಕ್ಕೊಡಲ್ಲ ಅಂತ ನಮ್ಮಮ್ಮನ ಜೊತೆ ಜಗಳ ಮಾಡ್ಕೊಂಡು ಬಂದಿರೋ ಹಿಸ್ಟ್ರಿ ಕೂಡ ಇದ್ದಾವೆ. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಟೈಮ್ಸ್ ಅಷ್ಟೇ. ಸಿಗೋ ಟೈಮ್ನ ಎಲ್ಲರೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಮತ್ತೆ ಹೋಗಿರೋ ಟೈಮ್ ಮತ್ತೆ ಸಿಗ ಬರಲ್ಲ.
ಫ್ರೆಂಡ್ಸ್, ಇನ್ನು ನನ್ನ ದೊಡ್ಡ ಮಗ ಸ್ಕೂಲ್ಗೆ ಹೋಗಿ ಆಯಿತು. ಇನ್ನು ಚಿಕ್ಕ ಮಗನ ತುಂಟಾಟ ನೋಡಿ, ಅವನಿಗೆ ಎಷ್ಟು ಏನು ಕೈಗೆ ಸಿಗುತ್ತೋ ಅದನ್ನ, ಅಂದರೆ ಏನಾದರೂ ಸಿಗಲಿ ಅದರಲ್ಲೇ ಆಟ ಆಡ್ತಾನೆ. ಪೌಡ್ರು ಸಿಕ್ಕಿದೆ, ನಾವು ಒಂದು ಫೈವ್ ಮಿನಿಟ್ಸ್ ನೋಡ್ಕೊಂಡಿಲ್ಲ, ಅದೆಲ್ಲ ಸುರ್ಕೊಂಡು ಮೈ ಕೈಗೆಲ್ಲ ಹಚ್ಕೊಂಡು ಈ ಯಾವ ಥರ ಆಡ್ತಾ ಇದ್ದಾನೆ. ನಮ್ಮಮ್ಮ ಅದಕ್ಕೆ ಅವನಿಗೆ ಬೈತಾಯಿತ್ತು, ದಿನಕ್ಕೆ ನಾಲ್ಕು ಸರ್ತಿ ಸ್ನಾನ ಮಾಡಿಸಿದ್ರು ಅವನ ಅವನಿರೋದೇ ಹಾಗೆ ಅಂತ. ಇನ್ನೊಂದು ಹೇಳೋದೇನೆಂದರೆ ಫ್ರೆಂಡ್ಸ್, ಎಳೆ ಮಕ್ಕಳಿಂದ ಮಕ್ಕಳಿಗೆ ಚಡ್ಡಿ ಹಾಕೋದನ್ನ ನಿಜವಾಗ್ಲೂ ರೂಢಿ ಮಾಡಿ. ನಮ್ಮ ಮನೇಲಿ ನನ್ನ ಚಿಕ್ಕ ಮಗ ಎಕ್ಸ್ಪೆಷಲಿ ಅವನು ಯಾವುದೇ ಕಾರಣಕ್ಕೂ ಚಡ್ಡಿ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಇಲ್ಲ. ಅವನು ಚಿಕ್ಕ ಮಗುವಿಂದ ಅವರಮ್ಮ ಲೈಕ್ ಬಾಣಂತನ ಮುಗಿಸ್ಕೊಂಡು ಅವ್ರ ಮನೆಗೆ ಹೋದ್ಲಲ್ವ, ಆ ಟೈಮ್ನಲ್ಲಿ ಪದೇ ಪದೇ ವಾಶ್ರೂಮ್ ಮಾಡ್ಕೊತಾನೆ, ಸುಸು ಮಾಡ್ಕೊತಾನೆ. ಯಾರು ಉಗಿತಾರೆ ಅಲ್ಲಿ ತೋಟದ ಮನೆ ಇರೋದ್ರಿಂದ ಅವಳು ಅಷ್ಟು ತಲೆ ಕೆಡಿಸ್ಕೊಂಡಿರ ಅವನಿಗೆ ಚಡ್ಡಿ ಹಾಕ್ತಿರ್ಲಿಲ್ಲ. ಹಗ್ಗೀಸ್ ಹಾಕಿ ಹಾಕಿ ಬಿಡ್ತಾ ಬಿಟ್ಟು ಬಿಟ್ಟು ಇವಾಗ ಅವ್ನು ಚಡ್ಡಿ ಹಾಕ್ಕೊಳ್ಳಿಕ್ಕೆ ದೊಡ್ಡ ರಗಳೆ ಮಾಡ್ತಾನೆ. ಎರಡು ವರ್ಷದವನಾದ್ರೂ ಕೂಡ ಚಡ್ಡಿ ಹಾಕ್ಕೊಳ್ಳಲ್ಲ. ಮನೇಲಿ ನಾವು ಹೋದಾಗ ಹೊಡೆದ್ಬಿಟ್ಟು ಚಡ್ಡಿ ಹಾಕಿಸ್ತೀವಿ, ಬಿಟ್ಟರೆ ಚಡ್ಡಿ ಹಾಕ್ಕೊಳ್ಳಲ್ಲ. ಆ ಥರ ಪರಿಸ್ಥಿತಿಗೆ ಬಂದು ನಿಂತಿದ್ದಾನೆ. ಮಧ್ಯಾಹ್ನ ಹನ್ನೆರಡೂವರೆ ಹಾಗೆ ಹೋಯಿತು ಫ್ರೆಂಡ್ಸ್. ಅಷ್ಟೊತ್ತಿಗೆ ಅಮ್ಮಮ್ಮ ಕೂಡ ಬಂದರು. ಅಮ್ಮಮ್ಮ ಬರೋದೇ ನಮಗೆ ಫುಲ್ಲು ಖುಷಿ ಆಗುತ್ತೆ.
ನಂದು ಕೋಮ ಬಂತು, ನೀನ್ ಹೇಳು ನಮ್ಮಮ್ಮಮ್ಮ ಬಂತು.
ನಮ್ಮಮ್ಮವ್ರ ಅಮ್ಮವರು ಇನ್ನು ಹೊಲಕ್ಕೆ ಹೋಗ್ಬೇಕಾದ್ರೆ, ತೋಟಕ್ಕೆ ಹೋಗ್ಬೇಕಾದ್ರೆ ನಮ್ಮ ಮನೆ ಹತ್ರ ಆಸೆ ಹೋಗ್ಬೇಕಲ್ವಾ, ಒಂದು ಸರ್ತಿ ನಮ್ಮ ಬಂದು ಅಮ್ಮನ ಮಾತಾಡಿಸ್ಕೊಂಡು ಎಲೆ ಗಿಲೆ ಹಾಕ್ಕೊಂಡು ಹೋದ್ರೇ ಸಮಾಧಾನ, ಅಮ್ಮ ಅವ್ರಿಗೂ ಸಮಾಧಾನ, ನಮಗೂ ಸಮಾಧಾನ ಅನಿಸುತ್ತೆ. ಸೊ ನಮಗೆ ಗೊತ್ತಿದೆ ಅಮ್ಮಮ್ಮ ನಾವು ಬಂದಾಗ ಸಪೋಸ್ ನಾವು ಬಂದಿರೋದು ಗೊತ್ತಾಗದೇ ಇದ್ದರೂ ಕೂಡ ನೆಕ್ಸ್ಟ್ ಡೇ ಇನ್ನು ಹೊಲಕ್ಕೆ ತೋಟಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಬಂದೇ ಬರ್ತಾರೆ ಅಂತ ಗೊತ್ತಲ್ವ, ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೆ. ಅವ್ರು ಬಂದಮೇಲೆ ಅವ್ರು ಮಾತಾಡಿಸಿ ಅಪ್ಪನೂ ಬರುತ್ತೆ, ಅವ್ರನ್ನೂ ಮಾತಾಡಿಸಿ ಇನ್ನು ಬೆಂಗ್ಳೂರಿಗೆ ಹೊರಡೋಣ ಅಂದ್ಬಿಟ್ಟು ಅಮ್ಮ ತಿಪ್ಪೆಯಲ್ಲಿ ಒಂದು ಕ್ಯಾಕ್ರಿಕೆ ಹಣ್ಣಿನ ಗಿಡ ಹಾಕಿದ್ರು. ನಿಮಗೆಲ್ಲ ಗೊತ್ತೋ ಹೆಂಗೋ ಗೊತ್ತಿಲ್ಲ, ನಮ್ಮ ಕಡೆ ಅದು ಕ್ಯಾಕ್ರಿಕೆ ಹಣ್ಣು ಅಂತ ಅಂತಾರೆ. ತುಂಬ ಚೆನ್ನಾಗಿರುತ್ತೆ, ಬಾಡಿಗೆ ಎಷ್ಟೇ ಹೀಟ್ ಆಗಿದ್ರು ಕೂಡ ತುಂಬ ತಣ್ಣಗಾಗುತ್ತೆ. ಸೊ ಹಾಗಾಗಿ ಅಮ್ಮ ಅಲ್ಲೊಂದು ಇತ್ತಂತೆ, ನನಗೆ ಇಷ್ಟ. ಸೊ ಹಾಗಾಗಿ ಅದನ್ನು ಕೂಡ ತೊಗೊಂಡು ಬಂದರು. ಬಟ್ ನಾನು ಅದನ್ನು ತೊಗೊಂಡು ಬರಲಿಲ್ಲ, ನಾನು ಒಬ್ಬಳೇ ತಿನ್ನೋದ್ರಿಂದ ಅದು ಖಾಲಿ ಆಗಲ್ಲ, ಹಾಗಾಗಿ ತರಲಿಲ್ಲ. ಅಮ್ಮ ಮೆಣಸಿನ ಗಿಡ ಮನೆ ಪಕ್ಕದಲ್ಲಿ ಹಾಕ್ಕೊಂಡಿದ್ರು. ನಾನು ಅದೇ ಹೇಳ್ತಾ ಇದ್ದೆ, ಮಳೆ ಬಂದೆಲ್ಲ ಕೊಚ್ಚೋಗುತ್ತೆ ಪೈಪ್ ನೀರು ಬಂದರೆ, ಮನೆ ಮಗ್ಲಲ್ಲಿ ಹಾಕ್ಕೊಂಡಿದ್ಯಲ್ಲಮ್ಮ ಅಂದ್ಬಿಟ್ಟು.
ಏ ದಿಯಾ ಬಂಗಾರಿ ಬಾಯ್. ಇಲ್ಲಪ್ಪ
ಬೇಡ ಬೇಡವ ಮಾಡ್ಕೊಂಡಿರು ದೊಡ್ಡ ಹೋಗ್ಕೊಂಡ.
ಖುಷಿ. ಹಾಂ.
ಬಾಯ್ ರೀ, ಬಾಯ್ ಬಾಯ್ ಅಂತ ಹೇಳ್ತಾ ಇದ್ದೀನಿ ನೋಡ್, ಮುಚ್ಕೊಳ್ಳೋದು. ಮಮ್ಮಿ ಬಾಯ್, ಸಿಂಧು ಬಾಯ್.
ಅದೇ ಹಂಗೆ ಹೋಗ್ತಿದ್ಯಲ್ಲಮ್ಮ. ಬಾಯ್.
ಹ್ಮ್ ಸಾಕು, ಬಾಯ್ ಮಮ್ಮಿ.
ಮನೆಯಿಂದ ಹೊರಡೋ ಅಷ್ಟೊತ್ತಿಗೆ ಒಂದು ಕಾಲು ಒಂದೂವರೆನೇ ಆಗೇ ಹೋಯಿತು. ಇನ್ನು ಸಂಜೆ ಮನೆಗೆ ಎಷ್ಟೊತ್ತಾದರೂ ಹೋಗಿ ವಾರ ಮಾಡಲೇಬೇಕಲ್ವಾ, ಗುರುವಾರ ಆಗಿದ್ದರಿಂದ. ಇನ್ನು ಸರಿ ಇನ್ನಾಗಲ್ಲ, ಇಲ್ಲೇ ಕೂತ್ಕೊಂಡ್ರೆ ಮಗ ಬರೋವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಮ್ಮಮ್ಮ ಅಪ್ಪ ಎಲ್ಲರೂ ಬಂದರು. ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಹೊರಟು ಕೆರೆಗೆ. ಲಾಸ್ಟ್ ಟೈಮ್ ನಾವು ಬಂದಾಗ ಫ್ರೆಂಡ್ಸ್ ಇಷ್ಟೊಂದು ನೀರು ಇದ್ದಿರಲಿಲ್ಲ ನಮ್ಮೂರ ಕೆರೆಗೆ. ಈ ಸರ್ತಿ ತುಂಬಾ ನೀರು ಬಂದಿತ್ತು. ನಾನು ನಮ್ಮ ಮನೆಯವ್ರು ಅದೇ ಮಾತಾಡ್ಕೊಂಡು ಹೋಗ್ತಾಯಿದ್ರು, ಲಾಸ್ಟ್ ಟೈಮ್ ಒಂದು ಸ್ವಲ್ಪ ಕೂಡ ನೀರು ಇದ್ದಿರಲಿಲ್ಲ, ಈ ಸರ್ತಿ ಎಷ್ಟೊಂದು ನೀರು ಬಂದಿದೆ ಅಂದ್ಬಿಟ್ಟು. ಹಾಗೆ ನಮ್ಮ ಜರ್ನಿ ಚೆನ್ನಾಗಿತ್ತು. ಮನೆಗೆ ಬರೋಷ್ಟೊತ್ತಿಗೆ ಆಗಲೇ ಫೋರ್ ಫಾರ್ಟಿ ಫೈವ್ ಆಗಿತ್ತು. ಇನ್ನು ಮನೆಗೆ ಬಂದು ಪೂಜೆ ವಾರ ಅಂದ್ಕೊಂಡು ಟೈಮ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಫ್ರೆಶ್ಶಾಗಿ ಒಂದು ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿದು ಮನೇಲಿ ಕೂಡ ಮನೆ ಗುಡಿಸಿ ಒರೆಸಿ ಮನೆ ಕ್ಲೀನ್ ಮಾಡಿ ಇಬ್ಬರು ಕೂಡ ಸ್ನಾನ ಮಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡು. ಫ್ರೆಂಡ್ಸ್, ಇನ್ನೊಂದು ಹೇಳೋದಾಯ್ತಂದರೆ ನಮಗೆ ಮನೇಲಿ ವಾರದ ದಿವಸ ಎಷ್ಟೇ ಟೈಮ್ ಇದ್ದು ಇದ್ದರೂ ಕೂಡ ಟೈಮ್ ಸಾಕಾಗಲ್ಲ. ಒಂದು ಕಡೆಗೆ ಅಡುಗೆಗೆ ಇಟ್ಬಿಟ್ಟು ಇನ್ನೊಂದು ಕಡೆ ಮನೆ ಕ್ಲೀನ್ ಮಾಡಿ ಮನೆ ಒರೆಸ್ಕೊಂಡು ಗುಡಿಸ್ಕೊಂಡು ವಾರ ಕೂಡ ಮುಗಿಸ್ಕೊಂಡೆ. ರಾಯರು ನೆನೆಸ್ಕೊಂಡು ವಾರ ಮಾಡೋದೇ ಗುರುವಾರದೊತ್ತು ತುಂಬಾ ಮನ್ಸಿಗೆ ಸಮಾಧಾನ ಆಗುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ತುಂಬಾ ಚೆನ್ನಾಗಾಯಿತು, ವಾರನೂ ಆಯಿತು. ಮನೇಲಿ ಅನ್ನ ಸಾಂಬಾರು ಕೂಡ ಪ್ರಿಪೇರ್ ಮಾಡಿದೆ ಅದೇ ಸೈಕಲ್ ಗ್ಯಾಪಲ್ಲಿ. ಮ ಅದನ್ನು ಕೂಡ ಮಾಡಿಕೊಂಡು ಊಟ ಮಾಡಲಿಕ್ಕೆಲ್ಲ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಕೊಂಡೆ ನಾನು. ಈ ದಿನ ಎಲ್ಲ ನಮಗೆ ಹಿಂಗೋಯ್ತು, ತುಂಬಾ ಚೆನ್ನಾಗಿತ್ತು ಈ ದಿನ. ನಿಮಗೇನಾದರೂ ನನ್ನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನನ್ನ ವೀಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಶೇರ್ ಮಾಡಿ ಪ್ಲೀಸ್. ನನ್ನ ಮಗನ ತುಂಟಾಟ ಎಲ್ಲ ಹೇಗಿತ್ತು, ಅವನ ಜೊತೆ ನನ್ನ ಬಾಂಡಿಂಗ್ ಎಲ್ಲ ಹೇಗಿದೆ, ನಿಮಗೇನಾದರೂ ಅವ್ನ ಬಾಂಡ್ ನನ್ನ ನನ್ನ ಮಗನ ಬಾಂಡಿಂಗ್ ಏನಾದರೂ ಸ್ವಲ್ಪ ಇಷ್ಟ ಆಗಿತ್ತಂದರೆ ನನಗೊಂದು ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.